ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ರೈತ ಮುಖಂಡರ ಮೇಲೆ ಹಲ್ಲೆ ಸಂಬಂಧ ರೈತ ಸಂಘದ ಮೂವರ ವಿರುದ್ಧ ರಮೇಶ್ ಕುಮಾರ್ ಬೆಂಬಲಿಗರು ಅಟ್ರಾಸಿಟಿ ಕೇಸ್ ಅನ್ನ ನೀಡಿದ್ದಾರೆ. ರೈತ ಸಂಘದ ಮುಖಂಡ ನಾರಾಯಣಗೌಡ, ನಾಗರಾಜ್ ಹಾಗೂ ಮಂಜುನಾಥ್ ವಿರುದ್ಧ ದೂರನ್ನ ನೀಡಲಾಗಿದ್ದು, ರಮೇಶ್ ಕುಮಾರ್ ಬೆಂಬಲಿಗ ಆನಂದ್ ದೂರನ್ನ ನೀಡಿದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಆನಂದ್ ದೂರು ನೀಡಿದ್ದು, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬೆಂಬಲಿಗರು ಹಾಗೂ ರೈತ ಮುಖಂಡರ ನಡುವೆ ಒಂದು ಗಲಾಟೆ ನಡೆದಿತ್ತು. ಈ ಒಂದು ಗಲಾಟೆಗೆ ಸಂಬಂಧಪಟ್ಟಂತೆ ಇದೀಗ ಅಟ್ರಾಸಿಟಿ ಕೇಸ್ ಕೂಡ ದಾಖಲಾಗಿದೆ. ವಿಮಲಾ ದೀಪಕ್, ನ್ಯೂಸ್ 5 ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ರಮೇಶ್ ಕುಮಾರ್ ಫೋಟೋ ಇಟ್ಕೊಂಡು ಮಾಡೋಂಥ ನೆಸೆಸಿಟಿ ಇಲ್ಲ. ನಂಜುಂಡಸ್ವಾಮಿ ಫೋಟೋ ಇಟ್ಕೊಂಡಿದ್ದಾರೆ. ಅವ್ರ ಜೊತೆಲೆಲ್ಲ ನಾವು ಹೋರಾಟ ಮಾಡಿದ್ವಿ. ನಂಜುಂಡಸ್ವಾಮಿ ಜೊತೆಲೆಲ್ಲ ನಾವು ಹೋರಾಟ ಮಾಡಿ ನಾವೆಲ್ಲ ಜೈಲಿಗೆಲ್ಲ ಹೋಗಿ ಬಂದಿದ್ದೀವಿ. ನಾವು ಅಂಬೇಡ್ಕರ್ ಫೋಟೋ, ನಂಜುಂಡಸ್ವಾಮಿ ಫೋಟೋ ಇಟ್ಕೊಂಡು ಧರಣಿ ಮಾಡ್ತಾ ಇದ್ರೆ ಏನು ಏನು ನಮ್ಗೆ ವಿರೋಧ ಇಲ್ಲ. ರಮೇಶ್ ಕುಮಾರ್ ಅವ್ರ ಫೋಟೋ ಇಟ್ಕೊಂಡು ಮಾಡ್ತಾ ಇದ್ದಕ್ಕೆ ರಮೇಶ್ ಅನ್ನೋ ಹುಡುಗ ಹೋಗಿ ಯಾಕಪ್ಪ ರಮೇಶ್ ಕುಮಾರ್ ಫೋಟೋ ಇಟ್ಕೊಂಡಿದ್ದೆ ಅಂತ ಕೇಳಿದ್ದಕ್ಕೆ ಅವನ ಒಲಿ ಮಾದಿಗೆ ನನ್ನ ಮಕ್ಳು ನಿಮ್ಗೇನು ಕೇಳೋಕ್ಕಿಲ್ಲ ಅಧಿಕಾರ ಅಂತ ಮಾತಾಡೋದ್ರ ಜೊತೆಯಲ್ಲಿ ಬೋವಿ ನನ್ನ ಮಕ್ಳು ಅಂತ ಮಾತಾಡೋ ಜೊತೆಯಲ್ಲಿ ರ್ಯಾಡ್ಗಳು ಯಾಕೆ ಎತ್ಕೊಂಡು ಬಂದರು ಇವರು? ಅದನ್ನು ತಹಸೀಲ್ದಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ, ನೀವು ನಮ್ಮನ್ನು ಪರ್ಮಿಷನ್ ಕೇಳಲಿಲ್ಲ, ಪ್ರತಿಭಟನೆ ಮಾಡ್ಬೇಕಾದ್ರೆ ನಮ್ಮ ಆಫೀಸ್ ಮುಂದ್ಗಡೆ ಎದ್ದೇಳ್ರಪ್ಪ ಅಂತ ಹೇಳಿದ್ದಕ್ಕೆ ಅನ್ನ ಸರಿಯಾಗಿ ಅವರು ತಹಸೀಲ್ದಾರು ಅಂಬೇಡ್ಕರ್ ಫೋಟೋ ಎತ್ತು ಬಿಸಾಕಿಬಿಟ್ರು. ಹಂಗೆ ಮಾಡ್ದು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ದಲಿತ ಸಮುದಾಯವನ್ನು ಇವ್ರ ಪರವಾಗಿ ಉಳಿಸ್ಕೊಳ್ಳೋದಕ್ಕೆ ಈ ರೋಲ್ ಕಾಲ್ ನಾರಾಯಣಗೌಡ ಏನು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನೇನು ಹೇಳ್ತೀನಿ ಅಂದರೆ, ಯಾಕೆ ಖಂಡಿಸ್ತಾ ಇದ್ವಿ ಅಂದರೆ, ಇಂಥ ರೋಲ್ ಕಾಲ್ ಮಾಡುವಂಥ ಸಂಘಟನೆಗಳನ್ನ ನಾವು ಹಿಂಗೆ ಬಿಡ್ತಾ ಹೋದರೆ ಇವರು ಎಲ್ಲರ ಮೇಲೇ ರೋಲ್ ಕಾಲ್ ಮಾಡಿಕೊಂಡು ಯಾರು ದುಡ್ಡು ಕೊಟ್ಟರೆ ಅವ್ರ ಬಗ್ಗೆ ಪ್ರತಿಭಟನೆ ಮಾಡೋದು, ಸೋಷಿಯಲ್ ಮೀಡಿಯೆಲ್ಲ ಮಾತಾಡೋದು. ಏನು ಮಾತಾಡಿದ್ದಾನೆ ಈ ಮನುಷ್ಯ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ? ಏಡ್ಕೊಂಡಲು ಮಾಡ್ತಾ ಇರ್ತಕ್ಕಂಥ ಯಾರು DFO ಇದ್ದಾರಲ್ಲ ಏಡ್ಕೊಂಡ್ಲು, ಅವ್ರು ಮಾಡ್ತಾ ಇರ್ತಕ್ಕ ಸರಿಯಾಗಿದೆ. ನಾವು ಇಡೀ ಈ ಅರಣ್ಯ ಭೂಮಿಯನ್ನು ಉಳಿಸ್ಕೋಬೇಕು, ಉಳಿಸಬೇಕು, ಕೆರೆಗಳನ್ನು ಉಳಿಸಬೇಕು ಅಂತಂದರೆ ಬಡವರು ಮಾಡ್ಕೊಂಡಿರ್ತಕ್ಕಂಥ ಏನು 2.5 ಎಕರೆ 3 ಎಕರೆ ಏನಿದೆ, ಸುಪ್ರೀಂ ಕೋರ್ಟಲ್ಲೇ ಆದೇಶ ಇದೆ. ಬಡವರು 5 ಎಕರೆ ಮಾಡ್ಕೊಂಡ್ರೆ ಅದು ಅರಣ್ಯ ಭೂಮಿ ಆದರೂ ಬಿಟ್ಕೊಟ್ಬಿಡ್ಬೇಕಂತಿದೆ ಏನು ಸುಪ್ರೀಂ ಕೋರ್ಟಲ್ಲಿ. ಅದನ್ನು ಬದಿಗೊತ್ತಿ ಯಾರಿಗೆ ದುಡ್ಡು ಕೊಟ್ಟರೆ ಅಂದರೆ ಹೇಳ್ಕೊಂಡು ಅವ್ರು ಕರೆಕ್ಟ್ ಮಾಡ್ತಾ ಇದ್ದಾನೆ. ಫಾರೆಸ್ಟ್ ಜಮೀನು ಇರಬೇಕು. ಫಾರೆಸ್ಟ್ ಜಮೀನು ಇರಬೇಕಾದ್ರೆ ಯಾಕೆ ಕಾನೂನು ಮಾಡಿದ್ರು ಸುಪ್ರೀಂ ಕೋರ್ಟು? ಗೌರ್ಮೆಂಟೇ ಅವ್ರದ್ದು ಇವರಿದ್ರು ನಮಗೆ ರೆವಿನ್ಯೂ ಮಿನಿಸ್ಟ್ರು ಕಾಗೋಡು ತಿಮ್ಮಪ್ಪ, ಕಾಗೋಡು ತಿಮ್ಮಪ್ಪ ಅವರೇ ಇದು ಮಾಡಿದ್ರು. ಏನು 5 ಎಕರೆ ಅರಣ್ಯ ಭೂಮಿ ಇದ್ರೂನೇನೆ ರೈತರು ಬಿಟ್ಕೊಡ್ಬೇಕಂತೇಳಿ. ಆದರೆ 2.5 ಎಕರೆ 3 ಎಕರೆ ಇವರು ಇದೇ ಹೇಳ್ಕೊಂಡು ಅವ್ರು ಬಂದಾಗ ಇದನ್ನ ಯಾಕೆ ರೈತರ ಪರವಾಗಿ ಬಂದು, ರೈತರವರಲ್ಲ 2 ಎಕರೆ 3 ಎಕರೆ ಇಟ್ಕೊಂಡು ದಲಿತರು ಹಿಂದುಳಿದವರದವರು ರೈತರಲ್ವಾ, ಅವ್ರ ಬಗ್ಗೆ ಇದರಿಂದ ಚಕಾರ ಇಲ್ಲ. ರಮೇಶ್ ಕುಮಾರ್ ಹಾಕೊಂಡ್ಬಿಟ್ಟಿದ್ದಾನೆ, ರಮೇಶ್ ಕುಮಾರ್ ಹಾಕೊಂಡಿದ್ದಾನೆ, ಅದನ್ನ ತೆಗಿರಿ ತೆಗಿರಿ. ರೇ ಸ್ವಾಮಿ ನಾರಾಯಣಗೌಡ್ರೆ, ರಮೇಶ್ ಕುಮಾರ್ ಅವ್ರು ಹಾಕೊಂಡಿದ್ರೆ ಕಾನೂನಿಗಿಂತ ದೊಡ್ಡವರಲ್ಲ ರಮೇಶ್ ಕುಮಾರು.
ಏನು ಕಾನೂನಿನಲ್ಲಿ ಅಡಕವಾಗಿದ್ದೀರಿ, ಅಧಿಕಾರಿಗಳಿದ್ದಾರೆ ರೀ ಮಹಾನುಭಾವ, ಅಧಿಕಾರಿಗಳಿದ್ದಾರೆ, ಹೋಗ್ತಾರೆ, ಮಾಡ್ತಾರೆ. ಇದ್ರ ಮೊದಲೇ ಎರಡು ಸಲ ಜಾಯಿಂಟ್ ಸರ್ವೆ ಆಗಿದೆ ಅಂತೇಳಿ ಅವರು ಇದು ಮಾಡ್ತಾ ಇದ್ದಾರೆ. ನೀವಿಲ್ಲಿ ರ್ಯಾಡ್ಗಳಿಟ್ಕೊಂಡು ಪ್ರತಿಭಟನೆ ಮಾಡೋ ರೀತಿ ಇದೇನಾ? ರ್ಯಾಡ್ಗಳಿಟ್ಕೊಂಡು ಧಿಕ್ಕಾರಗಳು ಹಾಕೊಂಡು ಮಾಡೋ ರೀತಿ ರೀ. ಎಷ್ಟು ನಿಮಗೆ ಗುತ್ತಿಗೆ ತಗೊಂಡಿದ್ದೀರಿ ನೀವು ಇವತ್ತು ಪ್ರತಿಭಟನೆ ಮಾಡೋಕ್ಕೆ ಮಹಾನುಭಾವ? ಹಂಗಾಗಿ ಇದನ್ನು ಅವರು ಪ್ರಚೋದನೆ ಮಾಡಿ ಅವ್ರಿಗೆ ಗುತ್ತಿಗೆಯನ್ನು ಕೊಟ್ಟು ಕಳಿಸಿರ್ತಕ್ಕಂಥ ಯಾರೇ ಆಗಿರಲಿ, ಅದು ಯಾವ ಇದೇ ಆಗಿರಲಿ, ಯಾರೇ ಯಾವ ಕಾಣದ ಕೈಗಳಾಗಿರಲಿ, ಅದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ದಲಿತ ರಮೇಶನ ಅವಾಚ್ಯ ಶಬ್ದಗಳಿಂದ ಬೈದಿರ್ತಕ್ಕಂಥದ್ದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಜೊತೆಗೆ ಅದ್ರ ಬಗ್ಗೆ FIR ಹಾಕಿ ಅವ್ರ ದಸ್ತಗಿರಿ ಮಾಡಿ ಅವ್ರನ್ನ ಇದು ಮಾಡಿಲ್ಲ ಅಂದ್ರೆ, ಜಾತಿವಾದಿ ನಿಂದನೆಯಲ್ಲಿ ಕೇಸ್ ಬುಕ್ ಮಾಡಿ ಅವರ ಗಡಿಪಾರು ಮಾಡಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನು ನಾವು ದಲಿತ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಎಲ್ಲ ತರದವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಅದೇ ನಾರಾಯಣಗೌಡ ಇನ್ನೊಂದು ಬಣ ಹಸಿರು ಸೇನೆ ಇದೆ, ಯಾರು ನಮ್ಮ ಕೋಡಲಿ ಚಂದ್ರಶೇಖರ್ ಅವ್ರ ಬಣ ಈ ಬಣ ಇದನ್ನ ಅದನ್ನ ಖಂಡನೆ ಮಾಡೋದು ಅಂದರೆ ಇವ್ರು ರೋಲ್ ಕಾಲ್ ನಾರಾಯಣಗೌಡ ಆಗಿದ್ದಾನೆ. ಹಂಗಾಗಿ ಇಂಥದನ್ನು ನಾವು ಈ ತಾಲೂಕಲ್ಲಿ ಎಂದಿಗೂ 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 ನಡೆಯಕ್ಕೆ ಬಿಡೋದಿಲ್ಲ ಅಂತೇಳಿ ನಾನು ಇವತ್ತು ಇದೇ ಪೊಲೀಸ್ ಇಲಾಖೆಗೆ ಕೂಡ ಯಾರು SP Saheb, circle inspector Saheb ಹೇಳಿ ಬಂದಿದ್ದೀವಿ, ಕಂಪ್ಲೇಂಟ್ ಮಾಡಿದ್ವಿ. ಅದೇನಾದರೂ ಅವ್ರ ಮೇಲೆ FIR ಮಾಡಿ ಅವ್ರನ್ನ ನಾನು FIR ಮಾಡಿ ಅವ್ರೇನು ದಸ್ತಗಿರಿ ಮಾಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಎಲ್ಲ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಏನು ಹಸಿರು ಸೇನೆ ಸಂಘಟನೆ ಎಲ್ಲ ಸೇರಿ ನಾವು ಹೋರಾಟವನ್ನು ಮುಂದುವರಿಸಂತ ಹೇಳ್ತಾ, ಇವತ್ತು ಮಾಡಿರ್ತಕ್ಕಂಥ ಒಂದು ಪ್ರತಿಭಟನೆ ನಾರಾಯಣಗೌಡ ಏನು ಮಾಡಿದ್ದಾನೆ ಅದಕ್ಕೆ ಬಂದು ಧಿಕ್ಕಾರ ಅಂತ ಹೇಳ್ತಾ ನಾನು ನಾಲ್ಕಾರು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.